ಒಂದು ಒಳ್ಳೆಯ ಉಪಕರಣ ಮಾಡೋ ಮೂಲಕ ಇವತ್ತು ನಮ್ಮ ದಿವ್ಯಾಂಗ ಏನು ಜನರಿದ್ದಾರೆ ಅವ್ರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಒಂದು ಅಲಿಂಕೋ ಸಂಸ್ಥೆಯಿಂದ. ಅದು ನಮ್ಮ ಕೇಂದ್ರದ ಒಂದು ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣದ ಒಂದು ಮಂತ್ರಾಲಯ ಅಡಿಯಲ್ಲಿ ಬರುತ್ತೆ. ಇದು ಅಡಿಪ್ ಸ್ಕೀಮ್ ಅಂತ ಹಿಂದೆ ಶುರುವಾಗಿತ್ತು. ಪ್ರಧಾನಮಂತ್ರಿ ಅವರು ಆಯ್ಕೆಯಾಗಿದ ನಂತರ, ದೇಶದ ಪ್ರಧಾನಮಂತ್ರಿ ಮೂರು ಬಾರಿ ಆಗಿದ ನಂತರ ಈ ಒಂದು ಸ್ಕೀಮ್ಗೆ ಇನ್ನೂ ಪ್ರೋತ್ಸಾಹ ಕೊಟ್ಟು ಇವತ್ತು ಎಲ್ಲ ಏನು ಉಪಕರಣಗಳು ಬೇಕಾಗಿದೆ ಅದೇ ಮೆಷರ್ಮೆಂಟ್ ಪ್ರಕಾರ ಇಲ್ಲಿ ಅಲಿಂಕೋ ಸಂಸ್ಥೆಯ ಒಂದು ಪದಾಧಿಕಾರಿಗಳು ಇರ್ಬೋದು, ಸಿಬ್ಬಂದಿಗಳು ಇರ್ಬೋದು, ಬಂದು ಆ ಎಲ್ಲ ಮೆಷರ್ಮೆಂಟ್ ತಗೊಂಡು ನಂತರ ಆ ನಿರ್ದಿಷ್ಟವಾಗಿ ಏನು ಸಮಸ್ಯೆ ಇದೆ ಅದೇ ಬಗೆಹರಿಸೋ ದೃಷ್ಟಿಯಲ್ಲಿ ಅವ್ರಿಗೆ ಒಂದು ಸಮಾಜದಲ್ಲಿ ಬಂದು ಅವರು ಕೂಡ ಕೆಲಸ ಮಾಡೋ ದೃಷ್ಟಿಯಲ್ಲಿ ಒಂದು ಒಳ್ಳೆ ಉಪಕರಣಗಳು ಕೊಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪ್ರಧಾನಮಂತ್ರಿ ಅವರು ಈಗಾಗಲೇ ಹೇಳಿದ್ದಾರೆ, ವಿಕಸಿತ ಭಾರತ ಅಂದರೆ ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ, ಅದರಲ್ಲಿ ಎಲ್ಲರ ಪಾತ್ರನೂ ಅವಶ್ಯಕತೆ ಇದೆ. ನಿಮ್ಮ ಈ ಸಮಾಜದ ಒಂದು ಸಂ ಸಂ ಎಲ್ ಇರುವಂಥದ್ದು ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಬಂದು ಪಾತ್ರ ಆಗಿ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡಬೇಕಾಗಿರೋದು ಅತಿ ಅವಶ್ಯ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಾಗ ಪ್ರತಿಯೊಬ್ಬರು ಸಮಸ್ತ ಒಂದು ಭಾರತೀಯರು, ಎಲ್ಲ ಸಮುದಾಯಗಳು, ಎಲ್ಲ ಜನರು ಯಾವುದೇ ಒಂದು ಹಿನ್ನಡೆ ಆಗಿರಲಿ ಅದನ್ನ ಅನುಕೂಲ ಮಾಡಿಕೊಟ್ಟು ಸಮಾನವಾದಂತಹ ಒಂದು ಸೌಲಭ್ಯ ಕೊಟ್ಟು ನಾವು ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ಎಲ್ಲರೂ ಕೂಡ ವಿಕಸಿತ ಭಾರತಕ್ಕಾಗಿ ತಮ್ಮ ಕೊಡುಗೆಯನ್ನು ಕೊಡಬೇಕಾಗಿದೆ. ಅದು ಹೆಮ್ಮೆಯ ವಿಚಾರ. ನಮ್ಮ ಪರಿಶ್ರಮದಿಂದ ಮುಂಬರುವ ಪೀಳಿಗೆಗೆ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಡೋಣ. ಇವತ್ತು ಈ ಉಪಕರಣವನ್ನು ವಿತರಣೆ ಮಾಡೋದ್ರಲ್ಲಿ ಶಾಸಕರು ಬಂದಿದ್ದಾರೆ, ನಮ್ಮ ಅನೇಕ ನಾಯಕರು ಬಂದಿದ್ದಾರೆ, ಬೇರೆ ಬೇರೆ ಒಂದು ಸಮುದಾಯದಿಂದ ಇರ್ಬೋದು, ಬೇರೆ ಬೇರೆ ಒಂದು ಜಾಗದಿಂದ ಬಂದಿರ್ಬೋದು, ಹುಣಸೂರು ತಾಲೂಕಿನಿಂದ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಉಪಕರಣಗಳ ಮೂಲಕ ನಿಮಗೆ ಒಳ್ಳೆಯ ಒಂದು ಹೋರಾಟ ಮಾಡೋದಕ್ಕೆ, ಒಳ್ಳೆಯ ಒಂದು ಕೆಲಸ ಮಾಡೋದಕ್ಕೆ ಅದು ಅನುಕೂಲ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಿಮಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಜೈ ಭಾರತ್ ಮಾತೆ. ಉಪಕರಣಗಳನ್ನು ವಿತರಣೆ ಮಾಡುವ ದೃಷ್ಟಿಯಲ್ಲಿ ಕಾರ್ಯಕ್ರಮವನ್ನು ಸಂಘಟಿಸಲಾಗಿದೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಸಮಾಜದಲ್ಲಿ ಕೆಲವರಿಗೆ ಏನು ಸಾಮಾನ್ಯವಾದಂಥ ಹಕ್ಕು ಸೌಲಭ್ಯ ಕೊಡೋ ದೃಷ್ಟಿಯಲ್ಲಿ ನಮ್ಮಲ್ಲಿ ಒಂದು ಹೊಣೆ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಸಮಾಜಕ್ಕಾಗಿ ಕೊಡುಗೆಯನ್ನು ಕೊಡಬೇಕಾಗಿದೆ.
ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮಾನ್ಯ ಸಂಸದರಾದಂಥ ಯದುವೀರ್ ಅವರು ಬಂದಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ಮುಖಂಡರುಗಳು, ಅಧಿಕಾರಿಗಳು ಎಲ್ಲರೂ ಸಹ ಇದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ವಿಶೇಷ ಚೇತನರು ತಾವೆಲ್ಲರೂ ಸಹ ಬಂದಿದ್ದೀವಿ. ಇವತ್ತು ಏನು ಕೇಂದ್ರ ಸರ್ಕಾರದ ಈ ಒಂದು ಅಡಿಪ್ ಯೋಜನೆ ಅಡಿಯಲ್ಲಿ ನಮ್ಮ ಹುಣಸೂರು ತಾಲೂಕಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳ ಸಲಕರಣೆಗಳನ್ನ ವಿತರಣೆಯನ್ನ ಮಾಡಲಿಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾಕಷ್ಟು ಈಗಾಗಲೇ ಸುಮಾರು ಒಂದು ಮೂವತ್ ನಲವತ್ತು ತ್ರಿಚಕ್ರ ವಾಹನಗಳನ್ನು ಸಹ ಎಷ್ಟು ಕೊಟ್ಟಿರೋದು ಒಟ್ಟು ನಾವು ತಾಲೂಕಲ್ಲಿ ಒಟ್ಟು ಎಷ್ಟು ಕೊಟ್ಟು ಹೋದ ಸರಿ ನಲವತ್ತು, ಈ ಸರಿ ಹನ್ನೆರಡು, ಒಟ್ಟು ನಲವತ್ತು ತ್ರಿಚಕ್ರ ವಾಹನಗಳನ್ನ.